ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಈ ನಡುವೆ ಅಂತೂ ಟೈಮೇ ಸಿಗ್ತಾ ಇಲ್ಲ vlog ಮಾಡೋದಕ್ಕೆ. vlog ಮಾಡಿದ್ರು ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಒಂದು ಪುಟ್ಟ ವ್ಲಾಗ್ನ ಮಾಡೋಣ ಅಂಥೇಳಿ ನಿನ್ನೆ ಸಂಜೆ, ಶನಿವಾರ ಸಂಜೆ ಸೊ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಸೊ ಒಂದು ಟೆನ್ ಮಿನಿಟ್ಸ್ ಇರುವಂಥ ಒಂದು ವೀಡಿಯೋ. ಸೊ ತುಂಬ ಚಿಕ್ಕ ವೀಡಿಯೋ ಆದರೂ ಪರವಾಗಿಲ್ಲ, ಪೋಸ್ಟ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಸೊ ಸಂಜೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಮೂರು ದಿವಸದಿಂದ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಹೊರಗಡೆ ಹೋಗಿದ್ವಿ. ಸೊ ಹೊರಗಡೆ ಹೋಗಿ ಸ್ವಲ್ಪ ಮಸಾಲೆ ಪುರಿ, ಪಾನಿಪುರಿ ಎಲ್ಲ ತಿನ್ಕೊಂಡು, ಹಾಗೆ ಗಾಡಿಗೆ ಪೆಟ್ರೋಲ್ ಹಾಕಿಸ್ಬೇಕಿತ್ತು. ಸೊ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಕೂಡ ಹಾಕಿಸ್ಕೊಂಡು ಈಗ ಮನೆ ಕಡೆಗೆ ಬಂದ್ವಿ. ಸೊ ಮನೆಗೆ ಬಂದಾದಮೇಲೆ ಇಲ್ಲಿ ನಮ್ಮ ಯಜಮಾನ್ರು ಬಂದು ಸೋಪನ್ನು ಕಟ್ ಮಾಡ್ತಾ ಇದ್ದಾರೆ. ಸೊ ಯಾಕೆ ಅಂದರೆ ಅವರು ಹೊರಗಡೆ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಟ್ರಿಪ್ ಹೋಗ್ತಾ ಇದ್ದಾರೆ ಗೋಕರ್ಣ. ಸೊ ಹಾಗಾಗಿ ಹೊರಗಡೆ ಸೋಪ್ ಬೇಕಲ್ವ ಹೋದರೆ, ಅದನ್ನು ಫುಲ್ ತೊಗೊಂಡೋದ್ರೆ ಆಗಲ್ಲ ಅಂತ ಹೇಳಿಬಿಟ್ಟು ಹಾಫು ಕಟ್ ಮಾಡ್ತಾ ಇದ್ದಾರೆ. ಸೊ ವೀಡಿಯೋ ಮಾಡ್ತಿರೋದು ಅವರಿಗೆ ಗೊತ್ತಾ ಗೊತ್ತಿಲ್ಲ. ಸೊ ಹಾಗಾಗಿ ನೋಡಿಕೊಂಡು ನಗ್ತಾ ಇದ್ದಾರೆ ಅವರು. ಸೊ ನಾವು ನಾನು ಅವ್ರಿಗೆ ಗೊತ್ತಾಗ್ದಂಗೆ ವೀಡಿಯೋ ಮಾಡ್ತಾ ಇದ್ದೆ. ಸೊ ಅದು ಸೋಪ್ ಬಾಕ್ಸಿಗೆ ಸೋಪ್ ಇಡಿಸೋದಿಲ್ಲ, ದೊಡ್ಡ ಸೋಪ್ ಇಡಿಸಲ್ಲ ಅಂತ ಹೇಳಿಬಿಟ್ಟು ಈ ಮ ಈ ಥರ ಐಡಿಯಾ ಮಾಡಿ ಸಣ್ಣ ಸೋಪು ಕಟ್ ಮಾಡ್ತಾ ಇದ್ದಾರೆ. ಸೊ ನೋಡಿ ತೋರಿಸ್ತಾ ಇದ್ದಾರೆ. ಸೊ ಹೊಸದೊಂದು ಸೋಪ್ ಬಾಕ್ಸ್ ತಂದಿದ್ದರು. ಸೊ ಆ ಸೋಪ್ ಬಾಕ್ಸಿಗೆ ಇಡಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಹಾಫು ಕಟ್ ಮಾಡಿದ್ದಾರೆ. ಸೊ ಅದನ್ನು ನೋಡಿಕೊಂಡು ನಾವು ನಗ್ತಾ ಇದ್ವಿ. ಸೊ ತುಂಬಾ ತಮಾಷೆಯಾಗಿತ್ತು. ಸೊ ಹೊರಗಡೆಯಿಂದ ಬಂದು ಹಾಗೆ ಮತ್ತು ಟೈ ನೈಟ್ ಡಿನ್ನರಿಗೆ ಸ್ವಲ್ಪ ಸಿಂಪಲಾಗಿ ಏನಾದ್ರು ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ನಾನು ಕಾಲಿಫ್ಲವರ್ ಇತ್ತು. ಸೊ ಅದನ್ನು ಗೋಬಿ ಗೋಬಿನ ನಾನಿವಾಗ ಬಿಸಿ ನೀರನ್ನು ಕಾಯಿಸ್ಕೊಂಡು ಸೊ ಅದರಲ್ಲಿ ವಾಶ್ ಮಾಡ್ಕೊಳ್ಳೋಣ ಅಂಥೇಳಿ ಹಾಕೋತಾ ಇದ್ದೀನಿ. ಸೊ ನಾವು ನೈಟು ಚಾಟ್ಸ್ ಎಲ್ಲ ತಿಂದಿದ್ದರಿಂದ ಚಾಟ್ಸ್ ತಿಂದಿದ್ದೆ ಸ್ವಲ್ಪ ಲೇಟಾಗಿತ್ತು, ಒಂದು ಏಳುವರೆ ಎಂಟು ಗಂಟೆ ಆಗಿತ್ತು. ಸೊ ಅದಕ್ಕೆ ಸ್ವಲ್ಪ ಲೈಟಾಗಿ ಏನಾದ್ರು ಮಾಡ್ಕೊಳ್ಳೋಣ, ತುಂಬ ಹೆವಿ ಅನಿಸಿದ್ರೆ ಬೇಗ ಡೈಜೆಷನ್ ಆಗಲ್ಲ ಅಂತ ಹೇಳಿಬಿಟ್ಟು ಸಿಂಪಲ್ಲಾಗಿ ದೋಸೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ದೋಸೆ ಜೊತೆಗೆ ಕಾಂಬಿನೇಷನ್ ಆಗಿ ಗೋಬಿ ಫ್ರೈ ಏನಾದ್ರು ಮಾಡ್ಕೊಳ್ಳೋಣ, ಗೋಬಿ ಮ ಕರಿ ಏನಾದ್ರು ಮಾಡ್ಕೊಳ್ಳೋಣ ಅಂಥೇಳಿ ಅನ್ನಿಸ್ತು. ಸೊ ಹಾಗೆ ಸ್ವಲ್ಪ ಮೊಳಕೆ ಕಟ್ಟಿದ್ದು ಹೆಸರು ಕಾಳು ಕೂಡ ಇತ್ತು. ಸೊ ಅದು ಮತ್ತು ಗೋಬಿ ಸೇರಿಬಿಟ್ಟು ಒಂದು ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಈಗ ಬಿಸಿ ನೀರಿಗೆ ಬಿಸಿ ನೀರು ಕಾಯಿಸ್ಬಿಟ್ಟು ಗೋಬಿ ಮತ್ತು ಸ್ವಲ್ಪ ಅರಶಿನ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅದರಲ್ಲಿರುವಂಥ ಹುಳ ಎಲ್ಲ ಬೇಗ ಸಾ ಏನೇ ಹುಳಗಳಿದ್ರೂ ಬೇಗ ಸಾಯುತ್ತೆ. ಸೊ ಅದಾದಮೇಲೆ ನಾನಿಲ್ಲಿ ಒಂದು ಜಾರ್ಗೆ ಒಂದು ಕಾಲು ಇಂಚಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಹಾಗೆ ಖಾರಕ್ಕೆ ನಾನಿಲ್ಲಿ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಸೊ ನಿಮಗೆ ಬೇಕು ಅಂದರೆ ಹಸಿಮೆಣಸಿನ್ಕಾಯಿ ಏನು ಬೇಕಾದರೂ ಹಾಕ್ಕೋಬೋದು, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಏನು ಬೇಕಾದರೂ ಹಾಕ್ಕೋಬೋದು. ಸೊ ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ನಾನು ಧನಿಯಾ ಪೌಡ್ರನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಧನಿಯಾ ಪೌಡ್ರು ನಾವು ಮನೆಯಲ್ಲೇ ಮಾಡಿರೋವಂಥದ್ದು. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಸೊ ಹಾಗೆ ಇಲ್ಲಿ ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಫ್ರೈ ಮಾಡುವಷ್ಟು ಎಣ್ಣೆ ಹಾಕ್ಕೊಂಡು ಅದ್ರ ಜೊತೆಗೆ ಈರುಳ್ಳಿ ಮತ್ತು ಟೊಮೊಟೊನ ಹಾಕ್ಕೋತಾ ಇದ್ದೀನಿ. ಸೊ ಇದೆರಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಸೊ ಈರುಳ್ಳಿ ಎಣ್ಣೆಯಲ್ಲಿ ಫ್ರೈ ಆದಷ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಅದರಲ್ಲಿರುವಂಥ ಹಸಿ ಸ್ಮೆಲ್ ಏನಿದೆ ಸೊ ಅದು ಕಂಪ್ಲೀಟಾಗಿ ಹೋಗಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನಾನಿಲ್ಲಿ ಎರಡು ಟೊಮೊಟೊನ ಹಾಕ್ಕೋತಾ ಇದ್ದೀನಿ, ಸಣ್ಣ ಸಣ್ಣದು ಎರಡು ಟೊಮೊಟೊ. ಅದು ಸ್ವಲ್ಪ ದಪ್ಪದಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾವು ಗ್ರೇವಿ ಜೊತೆಗೆ ಹಾಕ್ತಾ ಇರೋದು ಹಾಕ್ತಾ ಇರೋದ್ರಿಂದ ಸೊ ಹಾಗೆ ಸೊ ಅದ್ರ ಜೊತೆಗೆ ಚೆನ್ನಾಗಿರತ್ತೆ ಅಂಥೇಳಿ. ಸೊ ನೋಡಿ, ಇಲ್ಲಿ ಹೆಸರು ಕಾಳು ಮೊಳಕೆ ಕಟ್ಟಿದ್ದನ್ನು ತೊಳೆದು ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಹೆಸರು ಕಾಳನ್ನು ಕೂಡ ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೋತಾ ಇದ್ದೀನಿ. ಏಕೆಂದರೆ ಅದು ಹೆಸರು ಕಾಳು ಬೇಯಬೇಕಲ್ವ, ಹಾಗಾಗಿ ಒಂದು ಮೂರು ನಾಲ್ಕು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಇನ್ನು ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಯೋದ್ರಿಂದ ಅದು ಬೇಗ ಬೇಯುತ್ತೆ. ನೀರು ಹಾಕಿದ್ರೂ ಕೂಡ ಚೆನ್ನಾಗಿ ಬೇಗ ಬೆಂದ್ಕೊಳ್ಳುತ್ತೆ. ಏಕೆಂದರೆ ನೆಂದಿರೋ ಕಾಳಾಗಿರೋದ್ರಿಂದ ಬೇಗ ಬೇಯುತ್ತೆ. ಹಸಿ ಒಣಗಿದ ಕಾಳಾದರೆ ಬೇಗ ಬೇಯೋದಿಲ್ಲ. ಸೊ ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈಗ ನಾನು ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಕ್ಕೆ ಬಿಟ್ಟಿದ್ದೆ. ಸೊ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟಷ್ಟು ಕಾಳು ಬೆಂದ ಮೇಲೆ ನಾನಿಲ್ಲಿ ಗೋಬಿನ ತೊಳ್ಕೊಂಡಿದ್ದೆ ಅಲ್ವಾ ಬಿಸಿ ನೀರು ಹಾಕಿ, ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಗೋಬಿ ಆ ಬಿಸಿ ನೀರಲ್ಲೇ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟಷ್ಟು ಬೆಂದುಬಿಟ್ಟಿತ್ತು. ಯಾಕೆಂದರೆ ಮ ಕುದಿಯೋ ನೀರಿಗೆ ಹಾಕಿದ್ನಲ್ವ, ಸೊ ಅದರಲ್ಲೇ ಒಂದು ಸ್ವಲ್ಪ ಬೆಂದೋಗಿತ್ತು. ಸೊ ಇವಾಗ ನಾನಿಲ್ಲಿ ಒಂದು ಫಿಫ್ಟಿ ಫರ್ ಪರ್ಸೆಂಟಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಹಾಗೆ ರುಬ್ಬಿರೋ ಅಂಥ ಮಸಾಲೆನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ರುಚಿಗೆ ತಕ್ಕಷ್ಟು ಇನ್ನಷ್ಟು ನೋಡಿಕೊಂಡು, ಏಕೆಂದರೆ ನಾವು ಕಾಳಿಗೂ ಕೂಡ ಹಾಕಿದ್ದೀವಿ ಮತ್ತು ಗೋಬಿ ತೊಳೆಯೋವಾಗಲೂ ಕೂಡ ನಾವು ಸಾಲ್ಟ್ ಹಾಕಿದ್ದೀವಿ. ಸೊ ಅದರಿಂದ ನೋಡಿಕೊಂಡು ನೀವು ಸಾಲ್ಟನ್ನು ಹಾಕ್ಕೋಬೇಕಾಗತ್ತೆ. ಸೊ ನೋಡ್ಬೋದು ಚೆನ್ನಾಗಿ ಬೆಂದು ಕುದ್ದಾದಮೇಲೆ ಗ್ರೇವಿ ಈ ರೀತಿ ಬರುತ್ತೆ. ತುಂಬ ಚೆನ್ನಾಗಾಗಿತ್ತು, ತುಂಬ ನಮಗೆ ಒಳ್ಳೆ ಟೇಸ್ಟ್ ಅನ್ನಿಸ್ತು. ಸೊ ಹಾಗೆ ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು, ಸೊ ಅಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿ, ಒಂದು ಸಲ ಟ್ರೈ ಮಾಡಿ. ಸಂಜೆ ಟೈಮಲ್ಲಿ ಸಿಂಪಲಾಗಿ ರೈಸ್ ಏನು ಬೇಡ ಅನ್ನುವಾಗ ಈ ರೀತಿ ದೋಸೆ ಜೊತೆಗೆ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಸೊ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ತುಂಬ ಚೆನ್ನಾಗಿತ್ತು. ಸೊ ಈಗ ನಾನು ದೋಸೆ ಹಿಟ್ಟನ್ನು ದೋಸೆನ ಹಾಕೋತಾ ಇದ್ದೀನಿ. ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ ತಿಂಡಿಗೆ, ಸೊ ಅದೇ ಹಿಟ್ಟಿತ್ತು, ಅದೇ ಹಿಟ್ಟಿಂದ ನಾನಿಲ್ಲಿ ದೋಸೆನ ಹಾಕೋತಾ ಇದ್ದೀನಿ. ಸೊ ನಾನು ದೋಸೆಗೆ ಸಪ್ರೇಟ್ ಅಂತ ಏನೂ ಬಳಸೋದಿಲ್ಲ, ಬೇರೆ ದೋಸೆಗೆ ಅಂತ ಸಪ್ರೇಟಾಗಿ ಏನೂ ನೆನೆಸೋದಿಲ್ಲ. ಸೊ ನಾನೇನು ಇಡ್ಲಿಗೆ ನೆನೆಸಿರ್ತೀನಿ, ಸೊ ಅದೇ ಹಿಟ್ಟಲ್ಲಿ ನಾನು ದೋಸೆ ಕೂಡ ಹಾಕ್ಕೋತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲೂ ಒಂದು ಕಡೆ ಕಿತ್ತೋಗೋದಾಗಲಿ ಅದೆಲ್ಲ ಏನೂ ಆಗಲ್ಲ, ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು, ತವಾ ತುಂಬ ಕಾದ್ಬಿಟ್ಟಿತ್ತು, ಸೊ ಹಾಗಾಗಿ ಸ್ವಲ್ಪ ಕಲರ್ ಜಾಸ್ತಿ ಬಂತು. ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ತವಾನ ಸಣ್ಣಗೆ ಮಾಡಿಕೊಂಡು ದೋಸೆನ ಹಾಕ್ಕೊಟ್ಟು ಈಗ ಊಟಕ್ಕೂ ಕೊಡ್ತಾಯಿದ್ದೀನಿ. ಸೊ ನೋಡ್ಬೋದು, ಗ್ರೇವಿ ಅಂತೂ ತುಂಬಾ ತಿಕ್ಕಾಗಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಸೊ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಬರಲಾ? ಬಾಯ್ ಸ್ನೇಹಿತರೆ, thank you.